ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಹಿಂದೂಗಳಾದ ನಮಗೆ ಎಲ್ಲ ದೇವರಿಗೂ ದೇವತೆಯಾಗಿರುವವರೆಂದರೆ ಅವರೇ ಗೋಮಾತೆ. ಈಗಲೂ ಸಹ ಅನೇಕ ಭಾರತೀಯರಿಗೆ ಬೆಳಿಗ್ಗೆ ಪ್ರಾರಂಭವಾಗುವುದೇ ಗೋದರ್ಶನದಿಂದ. ಗೋವಿನ ಅಣು ಅಣುವಿನಲ್ಲಿಯೂ ದೇವತೆಗಳ ವಾಸವಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ತ್ಮೂರು ಕೋಟಿ ದೇವತೆಗಳ ವಾಸ ಗೋವಿನಲ್ಲಿದೆ. ಹೆತ್ತ ತಾಯಿ ನಮ್ಮ ಬಾಲ್ಯದಲ್ಲಿ ಕೆಲವು ದಿನಗಳ ಕಾಲ ಮಗುವಿಗೆ ಹಾಲನ್ನು ಕೊಟ್ಟು ಸಲಹಿದರೆ ಗೋವು ಮಾತ್ರ ನಾವು ವಯೋವೃದ್ಧರಾಗುವವರೆಗೂ ಸಹ ಹಾಲು ಕೊಟ್ಟು ಸಲಹುತ್ತದೆ. ಉಪಯುಕ್ತತೆಯಲ್ಲಿಯೂ ಸಹ ಗೋವಿಗೆ ಸಮಾನವಾದ ಪ್ರಾಣಿ ಬೇರೊಂದಿಲ್ಲ. ಗೋವಿನ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಅಷ್ಟೇ ಏಕೆ ಅದರ ಮಲಮೂತ್ರಗಳೂ ಸಹ ಪರಮಪಾವನವಾಗಿವೆ. ಗೋವಿನಲ್ಲಿ ಎಲ್ಲ ದೇವಾನುದೇವತೆಗಳು ನೆಲೆಸಿರುವುದರಿಂದ ಗೋವಿನಿಂದ ದೊರೆಯುವಂತಹ ಪ್ರತಿಯೊಂದು ಉತ್ಪನ್ನಗಳನ್ನು ಸಹ ದೇವತೆಗಳ ತೀರ್ಥ ಪ್ರಸಾದವೆಂದೇ ಪರಿಗಣಿಸಲಾಗುತ್ತದೆ. ಗೋವಿನ ಸೇವೆ ಮಾಡುವುದರಿಂದ ಸಂತತಿ, ಸಂಪತ್ತು, ಆರೋಗ್ಯ, ಕೀರ್ತಿ ಇವೆಲ್ಲವುಗಳನ್ನು ಸಂಪಾದಿಸಿಕೊಂಡು ಪರಮಾತ್ಮನ ಕೃಪೆಗೆ ಪಾತ್ರರಾಗಬಹುದು. ಇಂತಹ ಪವಿತ್ರವಾದ ಗೋವಿನ ಐದು ಉತ್ಪನ್ನಗಳನ್ನು ಸೇರಿಸಿ ತಯಾರಿಸಲಾಗುವ ಮಿಶ್ರಣವೇ ಪಂಚಗವ್ಯ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪಂಚಗವ್ಯ ಎಂದರೇನು, ಈ ಪಂಚಗವ್ಯಕ್ಕೆ ಏಕಷ್ಟು ಮಹತ್ವ, ಪಂಚಗವ್ಯ ಸೇವನೆಯಿಂದ ಉಂಟಾಗುವಂತಹ ಲಾಭಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಸಂಸ್ಕೃತದಲ್ಲಿ ಪಂಚಗವ್ಯ ಎಂದರೆ ಆಕಳಿನಿಂದ ಬರುವಂತಹ ಐದು ಉತ್ಪನ್ನಗಳ ಮಿಶ್ರಣ ಎಂದರ್ಥ. ನಮ್ಮ ಭಾರತದ ಶುದ್ಧ ದೇಶಿ ಆಕಳಿನ ಐದು ಗವ್ಯಗಳಾದಂತಹ ಹಾಲು, ಮೊಸರು, ತುಪ್ಪ, ಗೋಮೂತ್ರ ಮತ್ತು ಗೋಮಯಗಳನ್ನು ಸರಿಯಾದ ಅನುಪಾತದಲ್ಲಿ ಒಟ್ಟಾಗಿ ಸೇರಿಸಿದಾಗ ಉಂಟಾಗುವುದೇ ಪಂಚಗವ್ಯ. ಇಲ್ಲಿ ಗವ್ಯ ಎಂದರೆ ಹಸುವಿಗೆ ಸಂಬಂಧಿಸಿದ್ದು, ಪಂಚ ಎಂದರೆ ಐದು ಎಂಬರ್ಥ ಬರುತ್ತದೆ. ದ್ವಾಪರಾಯುಗದಲ್ಲಿ ಧರ್ಮರಾಯರು ಯಕ್ಷನಿಗೆ ಭೂಲೋಕದಲ್ಲಿ ಅಮೃತ ಗೋಗವ್ಯಗಳಲ್ಲಿ ಅಡಗಿದೆ ಎಂದು ಉಲ್ಲೇಖಿಸುತ್ತಾರೆ. ಪಂಚಗವ್ಯಗಳನ್ನು ಮಂತ್ರಗಳನ್ನು ಪಠಿಸುವ ಮುಖೇನ ಕ್ರಮಬದ್ಧವಾದ ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಸೂರ್ಯನನ್ನು ಆಹ್ವಾನಿಸಿ ಗೋಮೂತ್ರವನ್ನು, ವಾಯುವನ್ನು ಆಹ್ವಾನಿಸಿ ಗೋಮಯವನ್ನು, ಚಂದ್ರನನ್ನು ಆಹ್ವಾನಿಸಿ ಹಾಲನ್ನು, ಶುಕ್ರನನ್ನು ಆಹ್ವಾನಿಸಿ ಮೊಸರನ್ನು ಹಾಗೂ ಅಗ್ನಿಯನ್ನು ಆಹ್ವಾನಿಸಿ ತುಪ್ಪವನ್ನು ಮಿಶ್ರಣ ಮಾಡಲಾಗುತ್ತದೆ. ಹೀಗೆ ಆಯಾ ಪದಾರ್ಥಗಳ ದೇವರನ್ನು ಆಹ್ವಾನಿಸಿ ಪಂಚಗವ್ಯ ತಯಾರು ಮಾಡುವುದರಿಂದ ಪಂಚಗವ್ಯದಲ್ಲಿ ದಿವ್ಯಶಕ್ತಿ ಒದಗಿ ಬರುತ್ತದೆ. ಸೂರ್ಯದೇವನಿಂದ ಬುದ್ಧಿಶಕ್ತಿ ವೃದ್ಧಿಯಾಗುತ್ತದೆ, ವಾಯುದೇವರಿಂದ ಪ್ರಾಣಶಕ್ತಿ ವೃದ್ಧಿಯಾಗುತ್ತದೆ, ಚಂದ್ರನಿಂದ ಮನೋದೌರ್ಬಲ್ಯ ನಿವಾರಣೆಯಾಗುತ್ತದೆ, ಶುಕ್ರನಿಂದ ರಕ್ತಶುದ್ಧಿಯಾಗುತ್ತದೆ, ಅಗ್ನಿಯಿಂದ ಅಜೀರ್ಣತೆ ನಿವಾರಣೆಯಾಗುತ್ತದೆ. ಈ ಪಂಚಗವ್ಯ ಅಮೃತಕ್ಕೆ ಸಮಾನ. ಈ ಪಂಚಗವ್ಯವನ್ನು ಪೂಜಾ ಕಾರ್ಯಕ್ರಮಗಳಲ್ಲಿ ಶುದ್ಧೀಕರಿಸಲು, ಹೋಮ ಹವನಗಳಲ್ಲಿ ಮತ್ತು ಪಿತೃ ಕಾರ್ಯಗಳಲ್ಲಿಯೂ ಸಾವಯವ ಕೃಷಿಯಲ್ಲಿಯೂ ಸಹ ಬಳಸಲಾಗುತ್ತದೆ. ಪಂಚಗವ್ಯದಲ್ಲಿರುವಂತಹ ಐದು ಪವಿತ್ರ ವಸ್ತುಗಳಾದ ಹಾಲು, ಮೊಸರು, ತುಪ್ಪ, ಗೋಮಯ ಮತ್ತು ಗೋಮೂತ್ರಗಳಿಗೆ ಅನೇಕ ರೋಗಗಳನ್ನು ಗುಣಪಡಿಸುವಂತಹ ಅಮೂಲ್ಯ ಶಕ್ತಿ ಇದೆ. ಪಂಚಗವ್ಯವನ್ನು ನಿಗದಿತ ಪ್ರಮಾಣದಲ್ಲಿ ಸೇವಿಸುವುದರಿಂದ ಮಾನವನ ಎಲ್ಲ ಪಾಪಗಳು ಸಹ ಕರಗಿ ಹೋಗಿ ಶರೀರ ಶುದ್ಧವಾಗುತ್ತದೆ. ಪಂಚಗವ್ಯ ಸೇವನೆ ಒಂದು ಚಿಕಿತ್ಸಾ ಪದ್ಧತಿಯೂ ಆಗಿದೆ. ಪಂಚಗವ್ಯ ಸೇವನೆಯ ಉಪಯೋಗಗಳು. ಪಂಚಗವ್ಯದಲ್ಲಿರುವ ಒಂದೊಂದು ಗವ್ಯವೂ ಸಹ ತನ್ನದೇ ಆದ ಔಷಧೀಯ ಗುಣಗಳನ್ನು ಹೊಂದಿದೆ. ಪ್ರತಿಯೊಂದು ಗವ್ಯವೂ ಸಹ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸಿ ದೇಹಕ್ಕೆ ಬಲವನ್ನು ತಂದುಕೊಡುತ್ತದೆ. ಪಂಚಗವ್ಯದಲ್ಲಿನ ಮೊದಲ ಗವ್ಯ ಹಾಲು. ಹಾಲಿನಲ್ಲಿ ಸಕಲ ಪೌಷ್ಟಿಕಾಂಶಗಳೂ ಸಹ ಸೇರಿಕೊಂಡಿವೆ. ಹಸುವಿನ ಹಾಲು ಬುದ್ಧಿಶಕ್ತಿಯನ್ನು ವೃದ್ಧಿಸುತ್ತದೆ. ಗೋವಿನ ಹಾಲನ್ನು ಶಿಶುಗಳಿಗೂ ಸಹ ನೀಡಲಾಗುತ್ತದೆ, ಏಕೆಂದರೆ ಅದು ಸುಲಭವಾಗಿ ಜೀರ್ಣವಾಗುತ್ತದೆ. ಹಾಲನ್ನು ನಿಯಮಿತವಾಗಿ ಸೇವಿಸುವುದರಿಂದ ಚರ್ಮ ಸುಕ್ಕಾಗುವುದಿಲ್ಲ, ಮುಖದ ಕಾಂತಿ ವೃದ್ಧಿಯಾಗುತ್ತದೆ. ಶರೀರ ನಿತ್ರಾಣಗೊಂಡಾಗ ದೇಶಿ ಗೋವಿನ ಹಾಲು ಮತ್ತು ಬೆಲ್ಲವನ್ನು ಸೇರಿಸಿ ಕುಡಿಯುವುದರಿಂದ ದಣಿವೆಲ್ಲ ಮಾಯವಾಗುತ್ತದೆ. ಗರ್ಭಿಣಿಯರು ಒಂಬತ್ತು ಮಾಸಗಳ ಕಾಲ ಗೋವಿನ ಹಾಲನ್ನು ಕುಡಿಯುವುದರಿಂದ ಹೆರಿಗೆ ಸರಾಗವಾಗುತ್ತದೆ. ಪಂಚಗವ್ಯದ ಎರಡನೆಯ ಗವ್ಯವಾದಂತಹ ಮೊಸರು ವಾತನಾಶಕ. ಮೊಸರು ಜೀರ್ಣಕ್ರಿಯೆಗೆ ತುಂಬ ಸಹಾಯಕಾರಿ. ಅಷ್ಟು ಮಾತ್ರವಲ್ಲದೆ ಮೊಸರಿನಲ್ಲಿ ಕ್ಯಾಲ್ಸಿಯಂ, ಫಾಸ್ಫರಸ್ ಮೊದಲಾದ ಖನಿಜಾಂಶಗಳು ಹೇರಳವಾಗಿರುತ್ತವೆ. ಹಾಗಾಗಿ ಮೊಸರು ಮೂಳೆ ಮತ್ತು ಹಲ್ಲುಗಳಿಗೆ ಬೇಕೇ ಬೇಕು. ಮೊಸರು ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲು ಸಹ ಸಹಾಯಕಾರಿ. ಪಂಚಗವ್ಯಗಳಲ್ಲಿ ಮೂರನೆಯ ಗವ್ಯವೇ ತುಪ್ಪ. ಗೋವಿನ ಬೆಣ್ಣೆಯನ್ನು ಕಾಯಿಸಿದಾಗ ದೊರೆಯುವ ದ್ರವ್ಯ ತುಪ್ಪ. ಗೋವಿನ ತುಪ್ಪವು ಬುದ್ಧಿಶಕ್ತಿ ಮತ್ತು ನೆನಪಿನ ಶಕ್ತಿಯನ್ನು ವೃದ್ಧಿಸುತ್ತದೆ, ದೇಹಬಲವನ್ನು ಹೆಚ್ಚಾಗಿಸುತ್ತದೆ, ಕಣ್ಣಿನ ಕಾಂತಿಯನ್ನು ಸಹ ವೃದ್ಧಿಸುತ್ತದೆ. ತುಪ್ಪ ಜೀರ್ಣಕ್ರಿಯೆಗೂ ಸಹ ಅತ್ಯಗತ್ಯವಾಗಿದೆ. ತುಪ್ಪ ದೇಹಕ್ಕೆ ಅಗತ್ಯವಿರುವಂತಹ ಆರೋಗ್ಯಕರ ಕೊಬ್ಬಿನಾಂಶವನ್ನು ಒದಗಿಸುತ್ತದೆ. ಇದು ಹೃದಯದ ಆರೋಗ್ಯಕ್ಕೆ ಹೆಚ್ಚು ಉಪಯುಕ್ತವಾಗಿದೆ. ಜೊತೆಗೆ ತುಪ್ಪವು ಕೆಟ್ಟ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡಲು ಸಹ ಸಹಾಯಕಾರಿ. ಜೊತೆಗೆ ತುಪ್ಪವು ನಮ್ಮ ಶರೀರದ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ನಾಲ್ಕನೆಯ ಗವ್ಯವೇ ಗೋಮಯ, ಅಂದರೆ ಸಗಣಿ. ಗೋಮಯದಿಂದ ವಿಭೂತಿ, ಧೂಪ, ಹಣತೆ ಮುಂತಾದ ಧಾರ್ಮಿಕ ಕಾರ್ಯಗಳಿಗೆ ಬೇಕಾಗುವ ಪರಿಕರಗಳನ್ನು ತಯಾರಿಸಲಾಗುತ್ತದೆ. ಊಟ ಮಾಡಿದ ಸ್ಥಳವನ್ನು ಸಗಣಿ ನೀರಿನಿಂದ ಸ್ವಚ್ಛಗೊಳಿಸಲಾಗುತ್ತದೆ. ಹೋಮ ಹವನಗಳಲ್ಲಿ, ಯಜ್ಞಗಳಲ್ಲಿ ಒಣಗಿದ ಗೋಮಯ ಅಥವಾ ಬೆರಣಿಗಳನ್ನು ಬಳಸಿಕೊಂಡೇ ಅಗ್ನಿಜನನ ಮಾಡಲಾಗುತ್ತದೆ. ಗೋಮಯವನ್ನು ತುಪ್ಪದೊಂದಿಗೆ ಉರಿಸುವ ಪ್ರಕ್ರಿಯೆಯು ವಾತಾವರಣವನ್ನೇ ಶುದ್ಧೀಕರಣಗೊಳಿಸುತ್ತದೆ.
ಪರಿಸರವನ್ನು ಮಾಲಿನ್ಯ ಹಾಗೂ ಹಾನಿಕಾರಕ ವಿಕಿರಣಗಳಿಂದ ಮುಕ್ತವನ್ನಾಗಿ ಮಾಡುತ್ತದೆ ಎಂದು ವೈಜ್ಞಾನಿಕವಾಗಿ ತಿಳಿದು ಬಂದಿದೆ. ಗೋಮಯ ಉತ್ತಮವಾದ ಸಾವಯವ ಗೊಬ್ಬರವೂ ಸಹ ಹೌದು. ಗೋಮಯ ಕ್ರಿಮಿನಾಶಕವಾಗಿದೆ. ನೆಲವನ್ನು ಸಹ ಗೋಮಯದಿಂದ ಸಾರಿಸಿದರೆ ಶುದ್ಧಿಯಾಗುತ್ತದೆ. ಗೋಮಯದಿಂದ ಬಯೋಗ್ಯಾಸನ್ನು ಉತ್ಪತ್ತಿ ಮಾಡಿ ದೀಪವನ್ನು ಸಹ ಬೆಳಗಿಸಬಹುದು, ಅಡಿಗೆಯನ್ನು ಮಾಡಬಹುದು. ಇನ್ನು ಪಂಚಗವ್ಯದಲ್ಲಿರುವ ಐದನೆಯ ಗವ್ಯವೇ ಗೋಮೂತ್ರ. ಗೋವಿನ ಮೂತ್ರದಲ್ಲಿ ಗಂಗೆಯ ಅಂಶವೇ ಅಡಗಿರುತ್ತದೆ. ಈ ಕಾರಣದಿಂದಲೇ ಯಾವುದೇ ಶುಭ ಸಮಾರಂಭವು ನಡೆಯುತ್ತಿದ್ದರೂ ಸಹ ಅಲ್ಲಿ ಗೋಮೂತ್ರವನ್ನು ಮೊದಲಿಗೆ ಪ್ರೋಕ್ಷಿಸಿ ನಂತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗುತ್ತದೆ. ಹೀಗೆ ಮಾಡುವುದರಿಂದ ದುಷ್ಟಶಕ್ತಿಗಳು ದೂರಾಗುತ್ತವೆ. ಗೋಮೂತ್ರವು ಜಠರಾಗ್ನಿಯನ್ನು ಉದ್ದೀಪನಗೊಳಿಸಿ ಅಗ್ನಿಮಾಂದ್ಯ ದೋಷವನ್ನು ನಿವಾರಣೆ ಮಾಡುತ್ತದೆ. ಗೋಮೂತ್ರದಿಂದ ತಯಾರಿಸಲ್ಪಡುವಂತಹ ನೂರಾರು ಔಷಧಿಗಳ ಉಲ್ಲೇಖ ಆಯುರ್ವೇದದಲ್ಲಿದೆ. ಹೀಗೆ ಅನೇಕ ಔಷಧೀಯ ಗುಣಗಳುಳ್ಳಂತಹ ಗೋವಿನ ಐದು ಗವ್ಯಗಳಿಂದ ತಯಾರಾದ ಪಂಚಗವ್ಯಕ್ಕೆ ಸರ್ವರೋಗವನ್ನು ಹತ್ತಿಕ್ಕುವ ಶಕ್ತಿ ಇದೆ. ಚರಕ ಸಂಹಿತೆ, ಸುಶ್ರುತ ಸಂಹಿತೆ, ರಸತಂತ್ರ ಸಾರ ಮುಂತಾದ ಅನೇಕ ಪ್ರಾಚೀನ ಗ್ರಂಥಗಳು ಪಂಚಗವ್ಯದ ಅದ್ಭುತ ಪ್ರಯೋಜನಗಳ ಬಗ್ಗೆ ಉಲ್ಲೇಖಿಸುತ್ತವೆ. ಒಂದೇ ಗೋವಿನ ಐದು ಗವ್ಯಗಳನ್ನು ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಆಗ ಎಂತಹ ವ್ಯಾಧಿ ಇದ್ದರೂ ಸಹ ಶಮನಗೊಳ್ಳುತ್ತದೆ. ಪಂಚಗವ್ಯಕ್ಕೆ ತ್ರಿದೋಷಗಳಾದ ವಾತ, ಪಿತ್ತ ಮತ್ತು ಕಫವನ್ನು ಸಮಸ್ಥಿತಿಯಲ್ಲಿಡುವ ಗುಣವಿದೆ. ಪ್ರತಿನಿತ್ಯ ಒಂದು ಚಮಚ ಪಂಚಗವ್ಯವನ್ನು ಸೇವಿಸುವುದರಿಂದ ಬಲಹೀನತೆ, ಅಜೀರ್ಣತೆ, ಮಲಬದ್ಧತೆ ಮುಂತಾದ ಸಮಸ್ಯೆಗಳೆಲ್ಲ ನಿವಾರಣೆಯಾಗಿ ದೇಹ ಕ್ರಿಯಾಶೀಲಗೊಳ್ಳುತ್ತದೆ. ಪಂಚಗವ್ಯ ಸೇವನೆಯಿಂದ ಮಧುಮೇಹವನ್ನು ಮತ್ತು ರಕ್ತದೊತ್ತಡವನ್ನು ಸಹ ಗುಣಪಡಿಸಿಕೊಳ್ಳಬಹುದು. ನರಮಂಡಲದ ಆರೋಗ್ಯಕ್ಕೂ ಸಹ ಪಂಚಗವ್ಯ ಅತ್ಯುತ್ತಮ ಔಷಧಿಯಾಗಿದೆ. ಪಂಚಗವ್ಯ ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ಪಂಚಗವ್ಯ ಸೇವನೆಯಿಂದ ಶ್ವಾಸಕೋಶ ಶುದ್ಧಿಯಾಗುತ್ತದೆ. ಮೂಳೆಗಳಿಗೆ ಹೆಚ್ಚಿನ ಶಕ್ತಿ ದೊರೆಯುವ ಕಾರಣ ನಿಶಕ್ತಿ ದೂರಾಗುತ್ತದೆ. ಅಜೀರ್ಣದಿಂದ ಬಳಲುತ್ತಿರುವವರು ಪಂಚಗವ್ಯವನ್ನು ಸೇವಿಸುತ್ತಾ ಬಂದರೆ ಜೀರ್ಣಶಕ್ತಿ ವೃದ್ಧಿಯಾಗುತ್ತದೆ, ಹಸಿವು ಸಹ ಕಂಡುಬರುತ್ತದೆ. ಪ್ರಾಚೀನ ಕಾಲದಲ್ಲಿ ಪಂಚಗವ್ಯವನ್ನು ಪ್ರತಿನಿತ್ಯವೂ ಸೇವಿಸುವ ಪದ್ಧತಿ ಇದ್ದಿತ್ತು. ಎಂದಿನಿಂದ ಮನುಷ್ಯ ಪಂಚಗವ್ಯಗಳ ಸೇವನೆ ಮತ್ತು ಅದರ ಬಳಕೆಯನ್ನು ದೈನಂದಿನ ಜೀವನದಿಂದ ಕೈಬಿಟ್ಟನೋ ಅಂದಿನಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತಾ ಹೋಗುತ್ತಲಿದೆ. ಪಂಚಗವ್ಯವನ್ನು ಕೃಷಿಯಲ್ಲಿಯೂ ಸಹ ಬಳಸಲಾಗುತ್ತದೆ. ಮಾವು, ಬಾಳೆ, ಪೇರಲೆ, ಸಪೋಟ ಮುಂತಾದ ಹಣ್ಣುಗಳ ಉತ್ತಮ ಇಳುವರಿಗಾಗಿ ಪಂಚಗವ್ಯವನ್ನು ಸಿಂಪಡಿಸಲಾಗುತ್ತದೆ. ಪಂಚಗವ್ಯದಿಂದ ಅನೇಕ ಸೂಕ್ಷ್ಮಾಣು ಜೀವಿಗಳು ನಾಶಗೊಳ್ಳುತ್ತವೆ. ಹಾಗಾಗಿಯೇ ಪಂಚಗವ್ಯ ಬಳಕೆಯಿಂದ ಜಮೀನಿನಲ್ಲಿ ರೋಗ ರುಜಿನಗಳು ಕಂಡುಬರುವುದಿಲ್ಲ. ಇದಲ್ಲದೆ ಸಾಕು ಪ್ರಾಣಿಗಳಾದ ಕುರಿ, ಮೇಕೆ, ಕೋಳಿ, ದನಗಳಿಗೆ ಬರುವಂತಹ ಹಲವು ಕಾಯಿಲೆಗಳಿಗೆ ಪಂಚಗವ್ಯ ದಿವ್ಯೌಷಧ ಎಂದು ಸಾಬೀತಾಗಿದೆ.
ಪಂಚಗವ್ಯಗಳ ಉಪಯುಕ್ತತೆಗಳ ಬಗ್ಗೆ ತಿಳಿದುಕೊಂಡ ಮೇಲಾದರೂ ಸಹ ನಾವೆಲ್ಲ ಪಂಚಗವ್ಯವನ್ನು ಸ್ವಲ್ಪ ಮಟ್ಟಿಗಾದರೂ ಬಳಸುವ ಪ್ರಯತ್ನವನ್ನು ಮಾಡಬೇಕು. ಆತ್ಮೀಯರೇ, ಪಂಚಗವ್ಯದ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.